ಉಡುಪಿಯ ಜಿಲ್ಲೆಯ ಜನ ಬಹಳಷ್ಟು ಬೇಸರವನ್ನು ಪಟ್ಟಂತಹ ಘಟನೆ ಅದು. ಅಗ್ನಿ ದುರಂತದಲ್ಲಿ ದಂಪತಿಗಳು ಸಾವನ್ನಪ್ಪಿದರು. ಸಾವನ್ನಪ್ಪಿದಂತಹ ದಂಪತಿಗಳಲ್ಲಿ ಅಶ್ವಿನಿ ಶೆಟ್ಟಿ ನಮ್ಮ ಸ್ಪಂದನ ವಾಹಿನಿಯ ಸವಿರುಚಿ ಕಾರ್ಯಕ್ರಮವನ್ನು ನಡೆಸಿಕೊಡ್ತಾ ಇದ್ರು. ಸ್ಪಂದನ ವಾಹಿನಿಯ ಜೊತೆಗೆ ನಿಕಟವಾದಂಥ ಸಂಬಂಧವನ್ನು ಹೊಂದಿ ನಮ್ಮೆಲ್ಲರಿಗೂ ಕೂಡ ಪ್ರೀತಿಯ ಅಶ್ವಿನಿ ಅಕ್ಕಾಗಿದ್ದವರು ದುರಂತ ಸಾವನ್ನು ಕಂಡರು. ನಿಜವಾಗ್ಲೂ ಬಹಳಷ್ಟು ಬೇಸರದ ಸಂಗತಿ. ದುರಾದೃಷ್ಟ ಅಂದರೆ ಎಲ್ಲರಿಗೂ ಕೂಡ ಉತ್ತಮ ಸಂದೇಶಗಳನ್ನು ನೀಡ್ತಾ, ಬದುಕಿನಲ್ಲಿ ಸಂಸ್ಕೃತಿ ಸಂಸ್ಕಾರದ ಬಗ್ಗೆ ನಿರಂತರವಾದ ವಿಡಿಯೋಗಳನ್ನು ಮಾಡ್ತಾ ಎಲ್ಲರಲ್ಲೂ ಕೂಡ ಉತ್ತಮ ಬಾಂಧವ್ಯವನ್ನು ಹೊಂದಿದ ಅಶ್ವಿನಿ ಶೆಟ್ಟಿ ಯಾರು ಊಹಿಸದ ರೀತಿಯಲ್ಲಿ ಸಾವನ್ನಪ್ಪಿದ್ರು. ಪತಿಯೊಂದಿಗೆ ತಾನು ಇಹಲೋಕದ ಯಾತ್ರೆಯನ್ನು ಮುಗಿಸಿದರು. ಇದರ ಜೊತೆಗೆ ಇನ್ನೇನು ಈ ತಿಂಗಳ ಅಂತ್ಯದಲ್ಲೇ ಅವರ ನೂತನ ಸವಿರುಚಿ ಆರಂಭ ಆಗಬೇಕಿತ್ತು. ಅದಕ್ಕಿಂತ ಮುನ್ನವೇ ಅವರನ್ನು ನಾವು ಕಳ್ಕೊಂಡಿದ್ದೇವೆ. ಸ್ಪಂದನ ವಾಹಿನಿಯ ಪರವಾಗಿ ಅಶ್ವಿನಿ ಶೆಟ್ಟಿಯವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ. ಅಗ್ನಿ ದುರಂತದಲ್ಲಿ ದಂಪತಿಗಳು ದಾರುಣವಾಗಿ ಸಾವನ್ನಪ್ಪಿದ ಘಟನೆ. ಎಸಿ ಬ್ಲಾಸ್ಟ್ ಆಗಿ ಬೆಂಕಿ ಕೆನ್ನಾಲಗಿಗೆ ಬೆಂದಿದ್ದ ಬಂಗಲೆಯಲ್ಲಿ ಸಿಲುಕಿದ ದಂಪತಿ ಹಾಗೂ ಇಬ್ಬರು ಮಕ್ಕಳು ಬಹಳಷ್ಟು ತೊಂದರೆಗೊಳಗಾಗಿದ್ದರು. ಈ ನಿಟ್ಟಿನಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ದಂಪತಿಗಳು ದಾರುಣ ಸಾವನ್ನಪ್ಪಿದ್ರು. ಉಡುಪಿಯ ಬನ್ನಂಜೆಯಲ್ಲಿರುವ ಮನೆಯಲ್ಲಿ ಆ ಒಂದು ಮುಂಜಾವಿನ ಸಂದರ್ಭದಲ್ಲಿ ಎಸಿ ಬ್ಲಾಸ್ಟ್ ಆಗಿತ್ತು. ಉಸುರಿಗಟ್ಟಿದ ವಾತಾವರಣದಲ್ಲಿ ಹೊರಗೆ ಬರಲಾಗದೆ ರಮಾನಂದ ಶೆಟ್ಟಿ ಸಾವನ್ನ ಅಪ್ಪಿದ್ರು. ಇದೇ ಸಂದರ್ಭದಲ್ಲಿ ಪತ್ನಿಯು ಅಸ್ವಸ್ಥರಾಗಿದ್ದರು. ಮಕ್ಕಳು ಬಾತ್ರೂಮಿಗೆ ಹೋಗಿ ಅಲ್ಲಿನ ವೆಂಟಿಲೇಟರ್ ಮೂಲಕ ಉಸಿರಾಡೋದಕ್ಕೆ ಪ್ರಯತ್ನ ಪಟ್ಟರು. ಕೊನೆಗೆ ವಿಷಯ ತಿಳಿದ ಅಗ್ನಿಶಾಮಕ ದಳ ಅವರನ್ನು ರಕ್ಷಣೆ ಮಾಡಿತು. ಈ ಸಂದರ್ಭದಲ್ಲಿ ರಾಜ್ಯ ಬಿಜೆಪಿ ಅಧ್ಯಕ್ಷರು ಅಶ್ವಿನಿ ಶೆಟ್ಟಿಯವರ ನಿಧನಕ್ಕೆ ಸಂತಾಪವನ್ನು ಸೂಚಿಸಿದ್ದಾರೆ. ಅಶ್ವಿನಿ ಶೆಟ್ಟಿ ಉಡುಪಿ ನಗರ ಬಿಜೆಪಿಯ ಮಹಿಳಾ ಮೋರ್ಚಾದ ಅಧ್ಯಕ್ಷೆಯಾಗಿದ್ದರು. ಇದೇ ರೀತಿಯಾಗಿ ಸಾಕಷ್ಟು ಮಿತ್ರರನ್ನ ಹೊಂದಿದ್ದವರು. ಅದೇ ರೀತಿಯಾಗಿ ಅವರ ನಡೀತಿದ್ದಂತಹ ಯೂಟ್ಯೂಬ್ ಬಲ್ಲಾಲ್ ಕ್ಯಾಬೂಸ್ಗೂ ಸಾಕಷ್ಟು ಫಾಲೋವರ್ಸ್ ಇದ್ದರು. ಇವೆಲ್ಲರ ನಡುವೆ ಅವರು ಹೇಳಿದಂತಹ ಮಾತು ಒಂದು ರೀಲ್ಸ್ನಲ್ಲಿ ಅದು ಸಾಕಷ್ಟು ವೈರಲ್ ಆಗ್ತಾ ಇದೆ. ಆ ಮಾತುಗಳು ಬಹಳಷ್ಟು ಜನರ ಮನ ಮುಟ್ಟಿವೆ. ಹುಟ್ಟಿದಾಗ ಅಮ್ಮ ಸಂತೋಷ ಪಡುವಂತಿರಬೇಕು, ಬೆಳೆದು ಸಾಧನೆ ಮಾಡಿದಾಗ ಅಪ್ಪ ಸಂತೋಷ ಪಡುವಂತಿರಬೇಕು, ಸಾವನ್ನಪ್ಪಿದಾಗ ನಮ್ಮ ವಿರೋಧಿಗಳು ಕೂಡ ಎರಡು ಹನಿ ಕಣ್ಣೀರು ಹಾಕುವಂತಿರಬೇಕು ನಮ್ಮ ಜೀವನ ಅಂತ ಅಶ್ವಿನಿ ಶೆಟ್ಟಿಯವರು ಒಂದು ರೀಲ್ಸ್ನಲ್ಲಿ ಹೇಳ್ತಾರೆ. ಆ ಮಾತು ಅಕ್ಷರಶಃ ಸತ್ಯವಾಗಿದೆ.